ಇದು ಒಳಗೇನು ಇದು
ಎರಡು ಮಾಡ್ತಿದ್ರಾ?
ಇದಕ್ಕೊಂದ್ ಸ್ವಲ್ಪ
MushroomKabab
ಇಲ್ಲ ಇಲ್ಲ ಇರ್ಲಿ,
ಹಾಕ್ಲಿದು?
ಹ್ಮ್, ಹಾಕು ಹಾಕು, ನೀನ್ ಮುಂದೆ ಇರ್ಲಿ, ಹಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಇದು MushroomKabab.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಂತೆ.
ಇದು ಏನು ಗ್ರೀನ್? ಗ್ರೀನ್.
ರೆಡ್ ಇದೆ, ಗ್ರೀನ್ ಎರಡು ಇದೆ.
ಎರಡು ಮಾಡ್ಬೇಕಾ?
ರೆಡ್ ಇದ್ರೆ ಚೆನ್ನಾಗಿರ್ತದೆ.
ಟೇಸ್ಟ್ ಅಲ್ಲ ಅದು. ಅರೆ, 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 ಹ್ಮ್.
ಇವನು ಇವನ್ ಮಾತ್ರ ಕೇಳ್ಬೇಡ ನೀನು, ಇವನ್ ಕೆಡಿಸ್ತಾನೆ.
ಏನ್ ಕೆಡಿಸ್ತಾರೆ?
ಏನಕ್ಕ ನೀನು ಎಲ್ಲಾದ್ರಲ್ಲಿ ಚಾಲಾಕಿದ್ಯಾಕ ನೀನು?
ಯಾರು?
ನೀನು ಅಂದ್ರೆ ಗಂಡ ಕುಡ್ಕ ಸಿಗ್ತಾನೆ ಬಿಡು.
ಏ ಯಾಕೋ ಹಿಂಗಂತ್ಯಾ?
ಆಗ ನಾಷ್ಟ ಮಾಡ್ತೀನಿ ಅಂದ್ರೆ ಮಾರ್ನಿಂಗ್ ಎನ್ನ ಮಾಡಿಸಿಲ್ಲ.
ಈ ತರ ಕಬಾಬ್ ಮತ್ತೆ
ನೋಡು, ಒಂದೇ ಒಂದ್ ಮಾತು ನೆನ್ಪಿಟ್ಕೋ, ನಾನಂತೂ ಒಂದ್ ಗಂಡಸರನ್ನ ನಂಬ್ಕೊಂಡಂತೂ ಬದುಕಲ್ಲ. ಅದು ಯಾರೇ ಶ್ರೀರಾಮಚಂದ್ರ ಸಿಕ್ಕಿದ್ರು ಅವನ್ನ ನಂಬ್ಕೊಂಡಂತೂ ಬದುಕಲ್ಲ.
ಅಕ್ಕ ಏನೇನು ಹಾಕಿದ್ರಿ?
ನಾನು ನಿಜ ಹೇಳ್ತಿದ್ದೀನಿ ಹುಡುಗಿ.
ಅಕ್ಕ, ಇದ್ರಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ರಿ?
ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಎಲ್ಲ ಹಾಕಿ, ಧನಿಯಾ ಪೆಪ್ಪರ್ ಎಲ್ಲ ಹಾಕಿ ಪೇಸ್ಟ್ ಮಾಡಿಕೊಂಡು, ಇದಕ್ಕೆ ಕಾರ್ನ್ಫ್ಲವರ್ ಹಾಕಿ, ಉಪ್ಪು ಹಾಕಿ, ಒಂಚೂರು ಎಣ್ಣೆ ಹಾಕಿ, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು, ಅದಾದ ನಂತರ ಆಯಿಸ್ಟರ್ ಮಶ್ರೂಮ್ನ ಸ್ವಲ್ಪ ಪೀಸಸ್ ಮಾಡಿಕೊಂಡು ಅದನ್ನು ಇದರಲ್ಲಿ ಹಾಕಿ ನೆನಿಟ್ಟು ಮ್ಯಾರಿನೇಟ್ ಮಾಡಬೇಕು. ಓಕೆನಾ? This is the recipe for green kebab oyster mushroom. ರುಚಿಗೆ ತಕ್ಕಷ್ಟು ಉಪ್ಪು,
ಖಾರ
ಸಾಕು, ಜಾಸ್ತಿ ಸಣ್ಣನು ಬೇಡ.
ಉಪ್ಪಿಲ್ಲ ಅಂದ್ರೆ ಕೋಲ್ಗೇಟ್ ಪೇಸ್ಟ್ ಹಾಕಿ.
ಉಪ್ಪು ಇರುತ್ತಲ್ಲ,
ಉಪ್ಪಿರುತ್ತಲ್ಲ ಅದರಲ್ಲಿ.
ಉದ್ದ ಕಟ್ ಮಾಡಿದ್ರ
ಮಶ್ರೂಮ್ ಈ ಥರ ಇರುತ್ತೆ.
ಇದ್ರಲ್ಲಿ ಇದರಲ್ಲಿ ಹಾಕ್ಬಿಡಿ ಸರ್ ಡೈರೆಕ್ಟ್ ಆಗಿ.
ಮಶ್ರೂಮ್ ಮಶ್ರೂಮ್ ಮಾಡಿ.
ಬಾ ಮನ್ವಿ.
ಹಂಗೆಲ್ಲ ಹಂಗೆಲ್ಲ ಹಂಗೆಲ್ಲ.
ಇಲ್ಲ, ಇದನ್ನ ದೊಡ್ಡದಿರುತ್ತಲ್ಲ ಈ ತರ ದೊಡ್ಡದನ್ನ.
ಈ ಥರ ಇರುತ್ತೆ ನೋಡಿ. ಹಂಗಲ್ಲ ಮಗನೇ.
ನೋಡಿ, ಎರಡು ಪೀಸ್ ಮಾಡಿ ಸಾಕು.
ಸಾರು ನೋಡುಗರು, ಸಾರು
ಉಪ್ಪು ಸರಿ ಹೋಯ್ತಾ?
ನೋಡಿ, ಎರಡು ಪೀಸ್ ಮಾಡಿ ಸಾಕು.
ಇನ್ನೇನ್ ನೋಡ್ದೆ?
ಇದು ಇರುತ್ತಲ್ವಾ, ಇದಕ್ಕೋಸ್ಕರ.
ಉಪ್ಪು ಸರಿಯಾಗಿದೆ.
ಇಲ್ಲ ಇಲ್ಲ.
ನೆಂದ್ರೆ ನೆಂದ್ ಹಾಕಿದ್ರೆ ಸರಿ ಹೋಗುತ್ತೆ, ನೆಂದಿದ್ರೆ ಸರಿ ಹೋಗುತ್ತೆ.
ಇನ್ನು ಡೈಲ್ಯೂಟ್ ಮಾಡಲಿಲ್ಲ, ಡೈಲ್ಯೂಟ್ ಮಾಡಿದ್ರೆ ತಿಂದೆ.
ಸರ್, ಇದು ಮೂರು ಕೆಜಿ ಇದು, ಅದು ಎರಡೂ.
ಹಾ, ಮೂರು ಕೆಜಿ
ಸ್ವಲ್ಪ ಜಾಸ್ತಿ ತಂದಿರ್ತಾರೆ ಸಾರು.
ಎಲ್ಲರೂ ತಿನ್ಲಿ ಅಂತ. ಕೆಲವ್ರಿಗೆ ಬೇರೆ ಬೇರೆ ಬ್ಯಾಚ್ ಇರ್ತಾರೆ, ನಮ್ಮ ಬ್ಯಾಚ್ ಮಾತ್ರ ತಿಂತಾರೆ, ಅವರೆಲ್ಲ ಮಕ ಮಕ ನೋಡ್ತಾರೆ. ಅದಕ್ಕೆ ಏನ್ ಮಾಡ್ಬಿಟ್ಟು ಜಾಸ್ತಿ
ಎಲ್ಲರೂ
ಸ್ವಲ್ಪ ಅವ್ರಿಗೂ ಒಂದೊಂದ್ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ರೆ ತಿಂತಾರೆ, ಖುಷಿ ಆಗುತ್ತೆ.
ನಮಗೆ ಇದಾಗುತ್ತೆ.
ಸಾರಿ ಸಾರಿ.
ಚೆನ್ನಾಗಿರುತ್ತೆ ಅನ್ನೋದು ಅವರು ಹೇಳ್ತಾರೆ.
ಹೌದು.
ಅವ್ರಿಗೂ ಗೊತ್ತಾಗ್ಲಿ ಮಶ್ರೂಮ್ ಹೆಂಗಿರುತ್ತೆ ಅಂತ.
ಮಾರ್ಕೆಟಿಂಗ್ ಮಾಡ್ತಾರೆ.
ಯಾರಾದ್ರೂ ಒಂದ್ ಕೆಲಸ ಮಾಡಿ, ಮಶ್ರೂಮ್ ಒಂದ್ ಸ್ವಲ್ಪ ಮಶ್ರೂಮ್ ತಗೊಂಡು ಟೈಲರಿಂಗ್ ಕ್ಲಾಸ್ ಅಲ್ಲಿ ತೋರಿಸ್ತೀರಾ, ಇದು ನಾಟಿ ಮಶ್ರೂಮ್ ಹಿಂಗಿರುತ್ತೆ ಅಂತ. ಸುಮ್ಮನೆ ತೋರಿಸ್ಕೊಂಬನ್ನಿ.
ಕಲ್ಸಕ್ಕ ಕಲ್ಸಕ್ಕ ನೀನು.
ಇಲ್ಲ ಅವ್ರು ಏನಂತ ಬಟರ್ ಮಶ್ರೂಮ್ ಇದು ನಾಟಿ ಪರ್ಮಿಷನ್ ತಗೊಂಡು
ಲೈಟ್ ಇಲ್ವೇ ನಿಂಗೆ ವಿಡಿಯೋ ಮಾಡಕ್ಕೆ? ಟಾರ್ಚ್ ಆನ್ ಮಾಡು.
ಇಲ್ಲ, ಟಾರ್ಚ್
ಸುಮ್ನೆ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ಬನ್ನಿ ಅಷ್ಟೇ. ಇದು ಆಯಿಸ್ಟರ್ ಮಶ್ರೂಮ್, ನಾಟಿ ಮಶ್ರೂಮ್ ಆರ್ಗಾನಿಕ್ಲಿ ಗ್ರೋ ಮಾಡಿದ್ವಿ. ಇದ್ರಲ್ಲಿ ನಾವು ಇವತ್ತು ಕಬಾಬ್ ಮಾಡ್ತಾ ಇದೀವಿ. ನಿಮಗೂ ಕೊಡ್ತೀವಿ.
ಮನ್ವೀರ್ ಮನ್ವೀರ್ ಸ್ವಲ್ಪ ಈ ಕಡೆ ಬಾರಪ್ಪ.
ಇಲ್ಲ, ಲಂಚ್ ಜೊತೆ ಲಂಚ್ ಜೊತೆ ಹಾಕೋಣ ಬಿಡಿ. ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಊಟದ ಜೊತೆ ಹಾಕೊಳ್ಳೋಣ.
ಇಂಟ್ರೊಡಕ್ಷನ್ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಅದು ಅದು ಹೇಳೋದು ಆಯಿಸ್ಟರ್ ಮಶ್ರೂಮ್ ನ ಪ್ರಮೋಷನ್ ಇದ್ದಂಗೆ ಇರ್ಬೇಕು ಅದು. ಅದು ಹೆಲ್ತ್, ಅದನ್ನ ಹೇಳಿ ಲಂಚ್ ಕೊಡ್ಬೇಕು. ಏನು ಇನ್ನೊಂದ್ಸಲ ನೋಡಿಯಾ?
ಏನಪ್ಪ ಇದ ಫೋಟೋ ಮೂರ್ ಕೆಜಿ ತಂದಿದ್ದೀನಿ. ಇವ್ರು ಎಷ್ಟು ನನಗೆ ಗೊತ್ತಿಲ್ಲ.
ಇಲ್ಲ, ಏನಿಲ್ಲ. ಸ್ಯಾಟರ್ಡೆ ಅಲ್ವಾ ಇವತ್ತು? ಇಲ್ಲ, ಸ್ಯಾಟರ್ಡೆ ಅಲ್ವಾ ಇವತ್ತು? ಯಾರು
ಯಾಕೆ ನೀವು ತಿನ್ನಲ್ವಾ?
ಇಲ್ಲ, ವೆಜಿಟೇರಿಯನ್ಸ್ ಇದಾರಲ್ಲ, ಅದಕ್ಕೆ ಎಗ್ಗೇನು ಮಿಕ್ಸ್ ಮಾಡಿಲ್ಲ. ಇನ್ನ ಇದು ಗ್ರೀನ್, ಇನ್ನೊಂದು ಕೆಂಪು.
ನೋಡಿ ಹೆಂಗ್ ತಿಂತಾರೆ ಒಬ್ಬೊಬ್ರು, ಬಿಡಲ್ಲ. ಮಾಡ್ತಾ ಮಾಡ್ತಾನೆ ಎಷ್ಟು ಖಾಲಿ ಬಿಡ. ಹುಡುಗರನ್ನ ಯಾರನ್ನ ಸೇರ್ಸ್ಬೇಡಿ ಒಳಗಡೆ, ಆಚೆ ಹಾಕಿ.
ಇಲ್ಲ, ಬಡ್ ಬಡಿಸ್ಬೇಕಾದ್ರೆ
ಬಡಿಸ್ಬೇಕಾದ್ರೆ ಕಳಿಸಿ. ಇದು ಏನು ರೋಸ್ಟ್ ಮಾಡ್ಬೇಕಾದ್ರೆ ಬ- ಬೇಯಿಸಿರಲ್ಲ, ಫ್ರೈ ಮಾಡ್ಬೇಕಾದ್ರೆ ಎಲ್ಲ ಆಚೆ ಬಿಟ್ಟು ಬಾಗ್ಲ ಹಾಕೊಂಡು ಬಾಗ್ಲ ಹಚ್ಕೊಂಡು, ನೀನು ಬೇಡ, ನಿನ್ ಜೊತೆ ಯಾರು ನಾನು ಎಲ್ಲ ಕ್ಲಾಸ್ ಏನಾಗುತ್ತೆ, ಟೇಸ್ಟ್ ಏನ್ ಬಿಟ್ರೆ ಎಲ್ಲ ಖಾಲಿ.
ಬೇಡ ಬೇಡ.
ನೀರ್ ಬೇಡಲ್ಲ.
ಮಾಡ್ತಾ ಮಾಡ್ತಾ ಖಾಲಿ ಆಗುತ್ತೆ.
ಏನೋಪ್ಪ ನೀನು ನೀರ್ ಹಾಕ್ತೀಯೇನೋ ನಿನ್ನ?
ಅದು ಹೌದು, ಅಷ್ಟು ಮಂದಿ ಬರ್ತಾವೆ ಬಿಡ್ತಾವೆ. ಸಾಕು ಸಾಕು, ಅದು ಸಾಕಾಗಲ್ಲ ಮಧ್ಯೆ.
ಇನ್ನೇ ಸ್ವಲ್ಪ ಬೆರೆಸು ಸಹನ.
ಇಲ್ಲ ಇಲ್ಲ, ಸಾಕು ಸಾಕು. ಕ್ರಿಸ್ಪಿ ಆಗುತ್ತೆ.
ಕಟ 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 ಕಟ.
ಆಗುತ್ತೆ.
ರೋಸ್ಟ್.
ಸ್ವಲ್ಪ.
ಕಬಾಬೇ ತಿಂದಿಲ್ಲ.
ಅಂದ್ರೆ ನಾವು ಮಾಡೋ ಮೇಲೆ ಡಿಪೆಂಡ್ ಇರುತ್ತಲ್ಲ ಸರ್ ಅದು.
ತಿನ್ನ ತಿನ್ನಲ್ಲ ಅಂದ್ರೆ ಕಬಾಬ್ ಎಲ್ಲಿಗೆ ಹೋಗ್ಲು?
ನಾನ್ ವೆಜ್ ತಿನ್ನಲ್ವಾ? ತಿನ್ನೋದಿಲ್ಲ.
ನೀನೇನ್ ಸ- ಸ್ವಲ್ಪ ಆಕ್ಟಿವ್ ಆಗಿರ್ತೀಯ.
ಇದಕ್ಕೆ ಇದಕ್ಕೊಂದು ಇಷ್ಟೇ ಇಷ್ಟು ಒಂದಿಷ್ಟು ನೀರು ಹಾಕಿ ಸಾಕು. ಇಷ್ಟೇ ಇಷ್ಟು.
ಹಬ್ಬ ಅಂತ ತಿನ್ನಲ್ಲ.
ಫಿಲ್ಟರ್ ನೀರು ಹಿಡ್ಕೊ, ಸ್ವಲ್ಪ ಸಾಕು.
ನೀ ಅದೇ ಬಿಟ್ಕೊಳ್ಳೋ, ತೆಗಿಬೇಡ.
ಅಲ್ಲ, ಇಷ್ಟೇ ಇಷ್ಟು ಮಸಾಲೆ ಇದೆ, ಇದಕ್ಕೆ ಮಾತ್ರ ಅಷ್ಟೇ.
ಯಾಕೆ ಏನು ವೇಸ್ಟ್ ಮಾಡಲ್ಲ.
ಅಕ್ಕ, ಈ- ಅಕ್ಕ ಏನು ಟ್ಯಾಲೆಂಟ್ ಅಕ್ಕ ನೀನು.
ಅದೇ ನೀರು.
ಅದನ್ನು ಕೂಡ ವೇಸ್ಟ್.
ಹೌದು, ಎಣ್ಣೆ.
ಹ್ಞೂ, ಮಸಾಲೆ ವೇಸ್ಟ್ ಆಗುತ್ತೆ.
ಅಕ್ಕ, ನಿಮ್ಮ ಹತ್ರ ಬೇಕಕ್ಕ ನಮ್ಮ ದೇಶಕ್ಕೆ.
ಅದು ಟೇಸ್ಟ್ ಬಿಡ್ಬೇಕು.
ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಹತ್ತು ಹದಿನೈದು ನಿಮಿಷ.
ಯಪ್ಪ, ನನಗಂತೂ ಪಕ್ಕ ಏನೋ ಚಿಕನ್ ಮಾಡ್ಬೇಕು ಹಾಗೆ.
ಅಕ್ಕ, ಇಲ್ಲ.
ಇದು ಫ್ಲೆಶಿ ಫ್ಲೆಶಿ ಅಲ್ಲ ಇದು, ಇದ್ರದ್ದು ಸ್- ಇದು
ಇದು ವೆಜ್ ಅಲ್ಲ, ಫುಲ್ ವೆಜ್.
ಎಣ್ಣೆ ಸಾಲಲ್ಲ ಅನ್ಸುತ್ತೆ ಅನ್ಸುತ್ತೆ.
ಇದೆಯಾ?
ಪೀಸ್ ಮಾಡಿ ಹಾಕೊಂಡು ಇದ್ರಲ್ಲಿ ಹಾಕೊಂಡು.
ಸಾಕು ಸಾಕು ಸಾಕು, ಅದು ಆದ್ಮೇಲೆ ಯಾರು
ರೆಡ್ ಕಬಾಬಿಗೆ
ಇವೇನೋ ಗೊತ್ತಿಲ್ಲ ಅಂತ ಹೇಳಿದೆ.
ಶುಂಠಿ ಪೇಸ್ಟು.
ಫಸ್ಟ್ ಶುಂಠಿ ಪೇಸ್ಟ್ ಹಾಕೋಣ.
ನಾನು ಮಾಡ್ಕೊಂಡ್ ತಿಂತೀನಿ, ನಾನು ರೂಮ್ ಒಬ್ಬಳೇ ಮತ್ತೆ ಇದೆಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ಬೇಕು, ಮಲ್ಟಿ ಕೆಲಸ ಮಾಡ್ಕೋಬೇಕು ನಾವು.
ಯೂಟ್ಯೂಬಲ್ಲಿ ನೋಡ್ಕೊಂಡು
ಇದು ಇದು ಶುಂಠಿ
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ, ಬಟ್
ನಾವು
ಬೆಳ್ಳುಳ್ಳಿ.
ಬೇರೆ ಬ್ರ್ಯಾಂಡ್ ಅಷ್ಟೇ.
ಮಾಡೋದು ಪಕ್ಕ ದೇಸಿ, ಎರಡು ರೊಟ್ಟಿ, ಒಂದು ಮುಟುಗಿ, ಮಧ್ಯಾಹ್ನಕ್ಕೆ ಒಂದು ಪಲ್ಯ, ಮುಗೀತು
ಹಾಂ,
ಮುದ್ದೆ ಮುದ್ದೆ.
ಅಷ್ಟೇ.
ಆ ಕಡೆ ಇರೋ ಮಸಾಲೆ ತಲ್ ಒಂದು ನಿಮಿಷ ಇರು.
ಮುಟುಗಿ.
ಹೌದಾ?
ಮುಟುಗಿ ಅಂದ್ರೆ ಬಿಸಿ ಬಿಸಿ ದಪ್ಪ ರೊಟ್ಟಿ ಮಾಡ್ಬಿಟ್ಟು ದಪ್ಪ ಇಷ್ಟು ದಪ್ಪ ಮಾಡೋದು.
ಇದೇನು ಖಾರದ ಪುಡಿನಾ?
ಹ್ಞೂ,
ನಾರ್ಮಲ್ ಅದನ್ನ ಹಾಕಿ
ಇದೇನಕ್ಕದು?
ಇದು kebab mixer, home made kebab mixer.
ಸ್ವಲ್ಪ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಹೋಗಿ ಕರ್ಕೊಂಡು ಬಂದ್ಬಿಡೋದು.
ಇದರಲ್ಲಿ ಕಾಶ್ಮೀರಿ ಚಿಲ್ಲಿ,
ಅಷ್ಟೇ.
ಹಾ, ಇದು
ಕಸ್ತೂರಿ ಮೇಥಿ, ರೆಡ್
ರೆಡ್ ಚಿಲ್ಲಿ, ಕಸ್ತೂರಿ ಮೇಥಿ,
ಮುದ್ದೆ ಆಗ್ಬಿಟ್ಟು ಮುಟ್ಗಿ ತರ
ಚಿಲ್ಲಿ ಮತ್ತೆ ಸ್ಪೈಸಸ್ಸು, ಸೋಂಪು,
ಆಮೇಲೆ ಇದು ಸೋಂಪು, ಓಂಕಾಳು,
ನಮ್ಮ ಕಡೆ ಮುದ್ದೆ ಹಂಗೆ, ಅವ್ರ ಕಡೆ
ಓಂಕಾಳು,
ನಿಮ್ದು ಮುದ್ದೆ, ನಮ್ದು ಮುಟಗಿ
ಕಾರ್ನ್ಫ್ಲೋರು ಇದು ಮಿಕ್ಸ್ ಆಗಿದೆ.
ಹಾಂ.
ಕಾರ್ನ್ಫ್ಲೋರು ಸ್ವಲ್ಪ ಮಿಕ್ಸ್ ಆಗಿದೆ.
ರೊಟ್ಟಿ ತರ.
ನಾವು ಇದಕ್ಕೆ
ಕಲರ್ ಹೆವಿ ಜಾಸ್ತಿ ಹಾಕ್ತೀವಿ.
ಒಂದೊಂದು
ಕಾಶ್ಮೀರಿ ಚಿಲ್ಲಿ ಹಾಕಿರೋದ್ರಿಂದ ಇದು ಕಲರ್ ಟೆಕ್ಸ್ಚರ್ ಈ ಥರ ಇರುತ್ತೆ.
ಇದು ಡ್ರೈ ಇಂಗ್ರೀಡಿಯೆಂಟ್ಸು,
ಆದ್ರೆ ಎಷ್ಟು ಜನ
ಹ್ಮ್ ವೆಟ್
ಅದು ವೆಟ್ ಇಂಗ್ರೀಡಿಯೆಂಟ್ಸ್.
ಓಡಾಡ್ತಿದ್ದಾರೆ ಮುಟಗಿಗೆ ಈ
ಇಂಗ್ರೀಡಿಯೆಂಟ್ಸ್ ಇದು.
ಹ್ಞೂ ಹಾಂ ಹಾಂ
ಸೌತಲ್ಲಿ. ಒಬ್ಬೊಬ್ರು ಮುಟಿಗೆ ಅಂದ್ರೆ ಮುಟ್ಕೊಂಡು
ಇದಾದಮೇಲೆ
ರುಚಿಗೆ ತಕ್ಕಷ್ಟು
ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ
ಇಲ್ಲ, ಇದ್ರ ಮಿಕ್ಸ್ಚರ್ ಇನ್ನು ಹಾಕ್ಕೊಳ್ಳೋಣ.
ಮಿಕ್ಸರ್ ಹಾಕೋಣ.
ಎಷ್ಟು, ಒಂದು ಎರಡು ಕೆ ಜಿ ಇದೆ ಅಲ್ವಾ,
ಊಟ ಎಕ್ಸ್ಟ್ರಾ ಮಾಡ್ತೀವಿ, ಅದು ಮಧ್ಯಾಹ್ನ
ಹ್ಞೂ ಹ್ಞೂ
ಎರಡು ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ.
ಆಫೀಸ್ಗೆ ಹೋಗಿ ಬಂದು ಡಾನ್ಸ್ ಕ್ಲಾಸಿಗೆ ಹೋಗಿ ಮುಗಿಸ್ಕೊಂಡು ಬಂದು ರೈಸು, ಹಪ್ಪಳ, ಅನ್ನ, ಹಾಲು, ಚಟ್ನಿ
ಹಾಕ್ಕೊಂಡು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಮುಗೀತು.
ತಿಂದು ಮಲ್ಕೊಳ್ಳೋದು. ಸಾಂಬಾರು ಗಿಂಬಾರು ಮಾಡಕ್ಕೆ ಹೋಗಲ್ಲ.
ಅದಕ್ಕೆ ಬೇಕಾಗಿರೋಷ್ಟು ಕಾರ್ನ್ಫ್ಲೋರು,
ತರಕಾರಿ ಹಾಕ್ತಾರಲ್ಲ, ಸಾಂಬಾರು ಮಾಡಕ್ಕೆ ಹೋಗಲ್ಲ.
ಕಾರ್ನ್ಫ್ಲೋರು.
ಪೇರೆಂಟ್ಸ್ ಜೊತೆ ಇಲ್ಲ.
ವೀಕ್ಲಿ ಮಾಡಿ
ಹಾಂ, ಒಂದೇ ಊರ?
ಹ್ಞೂ
ಅಲ್ಲೇ ಇರೋದಾ, ಬೇರೆ ಏನಾದ್ರು?
ಅಲ್ಲೇ.
ಏಯ್ಟಿ ಅಪಾಯಿಂಟ್ಮೆಂಟ್ ಮಾಡೋಕ್ಕಾಗಲ್ಲ.
ಈಗ ಅದನ್ನೆಲ್ಲ ಕಲಸ್ಬಿಡ್ಬೇಕಾ? ರುಚಿಗೆ ತಕ್ಕಷ್ಟು ಉಪ್ಪಾ?
ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ
ಹಾಂ
ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು, ಅದಾದ ನಂತರ ಬೇಕಾದರೆ ಹಾಕ್ಕೋಬೇಕು.
ಹ್ಞೂ
ಅಂದ್ರೆ ಈ ಥರದ್ದು ಏನು ಮಾಡಿ ಗೊತ್ತಿಲ್ಲ.
ಅದಾದ ನಂತರ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು.
ಕಲ್ತ್ಕೊಂಡು ತುಂಬ ಚೆನ್ನಾಗಿದೆ, ತುಂಬ ಹೆಲ್ದಿ ಫುಡ್,
ಓಕೆನಾ?
ಮತ್ತೆ ನಾನ್ ವೆಜ್ ಗೊತ್ತಿಲ್ಲ ನಮ್ಗೆ, ನಮ್ಮ ಮನೇಲೆಲ್ಲ ಮಾಡಲ್ಲ
ಸಿಕ್ಕಾಪಟ್ಟೆ ಹೆಲ್ದಿ. ಏನು ಯೂಟ್ಯೂಬ್ ನೋಡ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದು. ಆ ಯೂಟ್ಯೂಬಲ್ಲಿ ಚಿಕನ್ ಮಟನ್ ಏನಾಗ್ತಾರೆ ಅದು ಬದಲು ಹಾಕ್ತಾರೆ.
ಸರ್. ಅದು ಮುಟ್ಟಕ್ಕೆ ಹಿಂಸೆ ನಮಗೆ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ನಾನ್ ವೆಜ್ ಅಲ್ಲ,
ಮನೇಲೂ ತಿನ್ನೋದಿಲ್ವಾ?
ಇಲ್ಲ, ಹಾ, ಮಶ್ರೂಮ್
ಮಶ್ರೂಮ್ನ ಮಶ್ರೂಮ್ನ
ವೆಜಿಟೇರಿಯನ್ಸಾ?
ತಿಂತೀವಿ.
ಅದೇ ಮಶ್ರೂಮ್ನ ತಿನ್ನಿ, ಆ ಟೈಪ್ ಮಾಡ್ಕೊಂಡು ತಿನ್ನಿ ಅಷ್ಟೇ.
ಹಾ, ಇನ್ಮೇಲೆ ತಿನ್ಬೇಕು.
ಮಸಾಲೆ ಮಾಡೋದು ಗೊತ್ತಿಲ್ಲ ಅಂದ್ರೆ ಅಲ್ಲಿ ನೋಡ್ಕೊಳ್ಳಿ ಮಸಾಲೆ ಇದನ್ನ ಹಾಕೊಳ್ಳಿ.
ಅದಾದ್ಮೇಲೆ ಇದಕ್ಕೊಂಚೂರು ಆಯಿಲ್ ಹಾಕ್ಕೊಂಡ್ರೆ
ಯಪ್ಪ, ಎಣ್ಣ ನಮ್ಮ ಮನೆ ಚಿಕನ್ ಪಕ್ಕಂತಾರ.
ಫಿಶ್ಗೆ ಸಪ್ರೇಟ್, ಅದಕ್ಕೆ ಫಿಶ್ ರೆಸಿಪಿಗೆ ಫಿಶ್ ಇನ್ಸ್ಟೆಂಟ್ ಮಸಾಲ, chicken masala, mutton masala ರೆಡಿ ಇರುತ್ತೆ.
ಹ್ಞೂ ಸಾಕು ಸಾಕು. ನೀರು ಹಾಕೊಂಡ್ಬಿಟ್ಟು ಅದನ್ನೆಲ್ಲ ಕಲಸ್ಬೇಕಾ?
ಇರು ಇರು, ಆ ಕಡೆ ಇರು, ಆ ಕಡೆ.
ಸೂಪು ಇನ್ಸ್ಟಂಟ್ ಬರುತ್ತಲ್ಲ ನಮ್ದು, corn soup, instant tomato soup.
ಇವಾಗ ಗಟ್ಟಿ ಇರತ್ತೆ ನಿಂಕಲ್ಲ.
ಇದರಲ್ಲಿ ಸಖತ್ತಾಗಿ ಬರುತ್ತೆ.
ನಾನು ಹೆಂಗಿರ್ಬೇಕು
ಮೆಣಸು ಗಿಣ್ಸೆಲ್ಲ ಹಾಕೊಂಡು ಮಾಡಿದ್ರೆ
ಅದೇ ಸರ್, ಇನ್ಸ್ಟೆಂಟ್ ಮಾಡ್ಕೋಬೋದು.
ನಿನ್ನಂಗೆ ಒಂದು ಐವತ್ತು ಕೆಜಿ ಕಳ್ಸೋದು ನಾನು
ಇದು ಸಾಕಲ್ವಾ ಮಸಾಲ?
ಮಾಡ್ಬೋದು ಮಾಡ್ಬೋದು.
ಇಷ್ಟೆಲ್ಲ.
ನಾವು ಡ್ರೈ ಮಾಡಿ ಪೌಡರ್ ಮಾಡ್ಬೋದು.
ಆಮೇಲೆ ಬೇಕಾದ್ರೆ
ಹಾ ಹಾ
ಡ್ರೈ ಮಾಡಿದ್ರೆ
ಕಲ್ಸಕ್ಕ ಬೇಸ್ ಚೆನ್ನಾಗಿ ಕಲಸ್ಬಿಡು.
ಉಪ್ಪು ಒಂದ್ಸತಿ ಚೆಕ್ ಮಾಡ್ಕೊಂಡು ಹಾಕೋಣ ಅದಕ್ಕೆ.
ಫುಲ್ ಪೌಡರ್
ಉಪ್ಪು
ಯಾಕೆ?
ಮಾಡ್ಬೋದು.
ಹಾಕಿದ್ದೀನಿ,
ಸ್ವಲ್ಪ ಸ್ವಲ್ಪ ಬಿಡ್ಬೇಕು.
ಸ್ವಲ್ಪ ಪೀಸಸ್ ಪೀಸಸ್ ಇದ್ರೆ ಚೆನ್ನಾಗಿರುತ್ತೆ
ಉಪ್ಪು ಹಾಕಿದ್ದೀನಿ, ಚೆಕ್.
ಪರವಾಗಿಲ್ಲ ಪರವಾಗಿಲ್ಲ
ನೋಡಿ.
ಹಲೋ,
ಚೆಕ್ ಮಾಡುವಲ್ಲ, ತಿಂತಾ ಇರ್ತಾರೆ.
ಕಾರ್ನ್
ಸೂಪ್ ಚೆನ್ನಾಗಿರುತ್ತೆ ನೋಡಿ.
ನಾನು ಹಾಕ್ತೀನಿ.
ಫ್ರೆಶ್ ಅಲ್ಲೂ ಮಾಡ್ಬೋದು, ಡ್ರೈ ಅಲ್ಲೂ ಮಾಡ್ಬೋದು.
ನೀ ಇವರು ಹಾಕಿದ್ರು
ನಾನು ನಿನ್ನೆ ತಗೊಂಡಿದ್ದೀನಲ್ಲ ಸರ್, ಅದಕ್ಕೆ ತಗೊಂಡಿರೋದು ನಾನು.
ಫ್ರೆಶ್ ಅಲ್ಲಿ ತುಂಬಾ ಫ್ರೆಶ್ ಅಲ್ಲಿ ತುಂಬಾ ಚೆನ್ನಾಗಿ
ಅದೇ
ಜಾ
ಬರುತ್ತೆ.
ಗ್ರೂಪ್ಗೆ ಹಾಕ್ ಮಗ.
ನಾ ಇಷ್ಟು ದಿನ ಬರೀ ಕಾರ್ನ್
ಹಾಂ ಹಾಂ ಹಾಕಿದ್ನಕ್ಕ.
ಏನಾಗಿದೆ
ಪ್ಯಾಕೆಟ್ ತಗೊಂಬಂದು ಇನ್ಸ್ಟೆಂಟ್ ಮಾಡ್ಕೊಂಡು
ಇರು ಕಲಿತೀನಿ.
ನಿನ್ನೆದು ಯಾವುದೋ ವಿಡಿಯೋ ಹಾಕಿಲ್ಲ.
ಇದು ಇನ್ನೂ ಚೆನ್ನಾಗಿ ಬರುತ್ತೆ.
ಕಾರ್ನ್ಫ್ಲೋರ್ ಜಾಸ್ತಿ.
ಯಾವ ಹಾಕಿಲ್ಲ ಬ್ರೋ.
ಇದು
ಅದು ಗಟ್ಟಿ ಇರುತ್ತೆ, ನೀರು ಹಾಕೊಂಡ್ಬಿಡು ಹಾಕ್ಲಾ?
ಸಂದೇಶ್ ಬ್ರೋ ಹಾಕಿ.
ಗೊತ್ತಾಗ.
ಸೊ ಅದು ಫುಲ್ ಇದಿದೆ ಆ ಟೈಪ್ ಅಲ್ಲಿ ಟೇಸ್ಟ್ ಫ್ಲೇವರ್ಸ್
ಹಿಂಗನ್ನು ಹಂಗನ್ ಹಿಂಗನ್ ಹಂಗನ್ ಹಂಗ.
ಮತ್ತೆ ಇದು ಬೋನ್ಸ್ಗೆಲ್ಲ ಒಳ್ಳೇದು ಸೂಪ್.
ಇದು ನಮ್ಮ ಮನೆಗಳಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊತೀರಲ್ವಾ, ನಡೆಯುತ್ತೆ.
ಒಮೆಗಾ ಫ್ಯಾಟ್ರಿ ಇದೆ, ಸೊ ಜಾಯಿಂಟ್ಸ್ಗೆಲ್ಲ
ನಾವು ದಾಬಾಯಿಂದ ರೆಸ್ಟೋರೆಂಟ್ ಹೋಗಲ್ಲ, ಮಶ್ರೂಮ್ ಸೂಪ್ ತಗೋತೀವಿ.
ನಾವು ಒಂದು ಐವತ್ತು ಕೆ ಜಿಗೆ ಎಪ್ಪತ್ತು ಕೆ ಜಿಗೆ ಎಲ್ಲ ಮಾಡಿದ್ವಿ ಭಟ್ರಕ್ಕ.
ಹ್ಮ್
ಒಂದು ಕ್ವಿಂಟಲ್ ಮಾಡಿದ ಎಷ್ಟು ನಂದು ಮಸಾಲೆ.
ಆದ್ರೆ ಇನ್ಸ್ಟೆಂಟ್ ಪ್ಯಾಕೆಟ್ ಎಲ್ಲ ಎಲ್ಲೂ ಸಿಕ್ಕಿಲ್ಲ ಇಲ್ಲಿ.
ಹ್ಮ್
ಕಾರ್ನ್ ಸೂಪು, ಟೊಮೆಟೊ ಸೂಪ್ ಸಿಕ್ಕಿಲ್ಲ.
ನಾನು ಮುದ್ದೆ, ಸಾರು, ಬಿರಿಯಾನಿ.
ಆದ್ರೆ
ಹಂಗೆ ಹಂಗೆ ಮಾಡ್ಬೇಕು ಯಾವತ್ತೂ, ಜಾಸ್ತಿ ಕೆಲಸ ಹಂಗೆ ಕಲಿಸ್ಬೇಕು.
ನಮ್ದು ಬೇಗ ದುಡ್ಡಾಗುತ್ತೆ ಮಾರ್ಕೆಟ್ ಇದು ಕ್ಯಾಶ್ ಮಾರ್ಕೆಟ್ ಹೋಗಿರ್ತಾರಲ್ಲ,
ಅದು ಮಶ್ರೂಮ್ ಆಯ್ತಾ?
ಇಲ್ಲ ಇಲ್ಲ ಇಲ್ಲ,
ಟೆನ್ಷನ್ ಇರಲ್ಲ, ಒಳ್ಳೆ ದುಡ್ಡಾಗುತ್ತೆ.
ಸಾಕನ್ಸುತ್ತೆ, ಸಾಕು ಸಾಕು ಸಾಕು.
ನೀರು ಹಾಕೊಂಡ್ಬಿಡು.
ಕಾನ್ಫ್ಲವರ್ ಹಾಕ್ಬಿಟ್ರಲ್ಲ.
ಹ್ಮ್, ಹಾಕ್ಬಿಟ್ಟೆ ಹಾಕ್ಬಿಟ್ಟೆ.
ಇದು ರೆಡ್ ಕಬಾಬ್.
ಬೇಡ, ಇದು ಸ್ವಲ್ಪ ಇದು ಗೊತ್ತಾಗಿಲ್ಲ.
ಟೇಸ್ಟ್ ನೋಡು.
ಎಲ್ಲ ಹಾಕ್ಬಿಟ್ರೆ.
ಹ್ಮ್ ಟೇಸ್ಟ್ ನೋಡು ಒಂದು ಸ್ವಲ್ಪ. ಉಪ್ಪು ಖಾರ.
ಸರಿ ಸರಿ ಸರ್, ಏನಾಗ ಏನು ಕಮ್ಮಿ ಇದೆ ಈಗ?
ಎಲ್ಲ ಸರಿ.
ಹ್ಮ್ ಹಾಕೋ ಹಾಕೋಪನ.
ಇಲ್ಲ ಇಲ್ಲ.
ಅಲ್ಲಿ ಹಾಕಕ್ ಹೋದೆ ಅವ್ನಿಂದ. ಅವ್ರು ಹಾಕಿರೋದು ನನಗೆ ಇವಾಗಲೇ ಹೇಳಿದ್ದು.
ಅದೇ ಅದೇ ಪಾಲು.
ಸರಿ ಹೋಗುತ್ತೆ.
ಸರಿ ಹೋಗುತ್ತೆ.
ಅಂದ್ರೆ ನಮ್ಗೆ ಗೊತ್ತು, ನಾವೆಲ್ಲ ತಿಂತಾ ಇರ್ತೀವಿ.
ತೆಗೆದಾಕ್ಬಿಡಪ್ಪ ಅದನ್ನ ಒಳಗೆ.
ಅಲ್ಲಲ್ಲ, ಮನೇಲಿ ನೀವು ಮಾಡಿ ಟ್ರೈ ಮಾಡ್ಬೇಕು ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ.
ಚಿಕನ್ ಮಸಾಲ ಹಾಕಿಲ್ಲ ಇದಕ್ಕೆ, ಕಸ್ತೂರಿ ಮೇಥಿ, ಕಾರ್ನ್ಫ್ಲವರ್.
ಓ, ಏನ್ ತಿನ್ಬೇಕು ಬೇಡ ನಾವ?
ಇವತ್ತು ಊಟದ ಬಗ್ಗೆ ನಾನು ಯಾವಾಗ ಯಾವಾಗ ಏನೇನು ಬೇಕು ಆರ್ಡರ್ ಕೊಡ್ತೀನಿ.
ನೋಡಿ, ಟ್ರೈ ಮಾಡಿ ನೋಡು ಅಷ್ಟೇ. ನಿನಗೆ ಬಿಟ್ಟಿದ್ದು.
ಏನ?
ಖಾನ ಅಂತ ಕರೆದ್ರೆ ಫಸ್ಟ್ ನಿಂಗೆ ಕೊಡ್ತೀನಿ. ಇಲ್ಲ, ಸರಿ ಹೋಗುತ್ತೆ.
ಹ್ಮ್.
ಸರಿ ಹೋಗುತ್ತೆ.
ಅದು ಮಿಕ್ಸಿಂಗ್ ಆಯ್ತಾ ಇನ್ನೊಂದು?
ಹಾಕದ ಗ್ರೀನ್ ಕಬಾಬ್ ರೆಡಿ.
ಹಾಂ ಸರ್.
ಸಾಕಾಗತ್ತಾ?
ನೋಡಿ, ಸಾಕಾಗಿಲ್ಲ, ನಿನ್ನ ಬೆಳೆಸ್ಕೊಳ್ಳೋಣ.
ಎರಡು ಎರಡು ಪೀಸ್ ಹಾಕಿ ಅಷ್ಟೇ ಸಾಕು ನೋಡ್ಕೊಂಡು.
ಅಲ್ಲ ಸರ್, ಸಾಲದಲ್ಲ, ಮಸಾಲೆ ಕರೆಕ್ಟಾಗಿ ಆಗುತ್ತಾ ಅಂತ.
ಎಲ್ಲರಿಗೂ ನಾಲ್ಕು ಪೀಸ್ ಬಂದ್ರು ಕರೆಕ್ಟ್.
ಸಾಕಾಗತ್ತೆ.
ಆಗುತ್ತೆ ಆಗುತ್ತೆ.
ಜಾಸ್ತಿನೇ ಇದೆ.
ಬಾಪ್ರೇ.
ಇದು ಇನ್ನೂ ಕಮ್ಮಿ ಆಗುತ್ತೆ.
ಬೇಕಿದ್ರೆ ನನಗೆ ಕೊಡು, ನಡೆಯುತ್ತೆ. ನಾನು ಫಸ್ಟ್ ಟೈಮ್ ತಿಂದಿದ್ದೀನಿ ಕಬಾಬ್.
ಚಿಕನ್ ಎಲ್ಲ ತಿಂದಿಲ್ಲ.
ಅದು ಎಷ್ಟೊತ್ತಾಯ್ತು ಗ್ರೀನ್ ಕಲ್ಸಿ?
ಪನ್ನೀರ್.
ಹಂಗಂದ್ರೆ ಏನಂತಾನೆ ಗೊತ್ತಿಲ್ಲ ನನಗೆ.
ಇದ್ರೆ ಅಷ್ಟೇ ಬರುತ್ತೆ.
ಹಲೋ ಸರ್.
ಬೇಕ್ರಿ ಕೇಕ್.
ಎರಡು ಪೀಸ್ ಹಾಕೋಣ.
ಸರ್, ನಾ ಮಸಾಲೆ ನಾನೇ ತಂದಿದ್ದೇನೆ.
ಅಲ್ಲ, ನೀವು ಅದಕ್ಕೆ ಒಳ್ಳೇದು ಅಂತ.
ಹಾ, ಅದಕ್ಕೆ ಅದಕ್ಕೆ ಚೆನ್ನಾಗಿ ಆ ನೀರು ಆಚೆ ಬಂದು ಹೀರ್ಕೊಳ್ಳುತ್ತಲ್ಲ ವಾಪಸ್ಸು, ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ ಚೆನ್ನಾಗಿ. ಸ್ಪಂಜ್ ತರ ಅದೀಗ ಅದು ಸೇಮ್ ಸ್ಪಂಜ್ ಈಗ ಅದು.
ಸ್ಪೈಸಿ.
ಸಾನಂದ್ ಫೋಟೋ ತೆಗಿಯುವ.
ಇದು ಕೆಳಗಡೆ ತಳ ಒರ್ಸು ಒರ್ಸು ಹೇಳ್ತೀನಿ.
ಅಕ್ಕ, ಎರಡು ತೆಗೆದಿಡಕ್ಕ ಬಗಲ್ ಬಗಲ್ ಒಂದ್ಸಲ ಒಂದ್ ಒಂದು ಇದು ಮಾಡ್ಬಿಡ.
ಎಲ್ಲೇ ತಂದಿದ್ದೀನಿ ನೋಡಿ, ಕ್ಲೋಸ್ ಮಾಡ್ಬಿಡು.
ಹಾ, ಆಚೆ.
ಇದು ಅಕ್ಕ ಕೈ ತೆಗಿ. ಇದು ಗ್ರೀನ್ ಕಬಾಬ್, ಇದು ರೆಡ್ ಕಬಾಬ್.
ಹಾಕ್ಬಿಟ್ಟಿದ್ದೀನಿ.
ಇದು ಏನಕ್ಕೆ ಮೇಡಮ್ ಇದು?
ಊಟ ತಿನ್ನಕ್ಕೆ.
ಇದ್ರಲ್ಲಿ ಇಟ್ಕೊಂಡು ತಿನ್ನಕ?
ಹಾಕೊಂಡು.
ಹಾ.
ಆ ಹೇಳಣ್ಣ.
ಮುಂಕಾತಲ್ಲ ಅವನು.